ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲ ಆತ್ಮೀಯ ಪ್ರಿಯರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯದ ಮೂರನೇ ವಾಕ್ಯ. ಅವರು ದ್ರವ್ಯಾಶೆಯುಳ್ಳವರಾಗಿ ಕಲ್ಪನೆಯ ಮಾತುಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸಬೇಕೆಂದಿರುವರು. ಲೋಕಾದಿಯಿಂದ ಅಂಥವರಿಗೆ ದಂಡನೆಯ ತೀರ್ಪು ತಪ್ಪದೇ ಬರುತ್ತಿರುವುದು, ಅವರ ನಾಶವು ತೂಕಡಿಸುವುದಿಲ್ಲ. ದುರ್ಬೋಧಕರು, ಸುಳ್ಳು ಬೋಧಕರು ಅಥವಾ ಸುಳ್ಳು ಪ್ರವಾದಿಗಳು ತಮ್ಮ ಭೌತಿಕ ಗುರಿಗಳನ್ನು ಸಾಧಿಸಲು ಸುಳ್ಳು ಮಾತುಗಳಿಂದ ಅಥವಾ ಸುಳ್ಳಾದ ಬೋಧನೆಗಳಿಂದ ಜನರನ್ನು ಶೋಷಣೆ ಮಾಡುವವರಾಗಿದ್ದಾರೆ. ಪೇತ್ರನು ಎಂಪೋರೆಒಮೈ ಎಂಬ ಗ್ರೀಕ್ ಪದವನ್ನು ಬಳಸಿರುವಂಥದ್ದನ್ನು ನೋಡುತ್ತೇವೆ. ಅರ್ಥ, ದುರ್ಬೋಧಕರು ನಿಮ್ಮನ್ನು ವ್ಯಾಪಾರದ ಸರಕನ್ನಾಗಿ ಉಪಯೋಗಿಸುತ್ತಾರೆ ಎಂಬುದಾಗಿ. ಇಂಥವರು ಜನರಿಗೆ ಕಾಲ್ಪನಿಕ ಮಾತುಗಳನ್ನು ಹೇಳಿ, ಇಲ್ಲಿ ಪ್ಲಾಸ್ಟೋಸ್ ಎಂಬ ಗ್ರೀಕ್ ಪದವನ್ನು ಬಳಸಲಾಗಿದೆ. ಪ್ಲಾಸ್ಟೋಸ್ ಪದದ ಅರ್ಥ ನಕಲಿ ಅಥವಾ ತಮ್ಮ ಇಚ್ಛೆಯಂತೆ ಕಾಲ್ಪನಿಕವಾಗಿ ರೂಪಿಸಿದ ಪದಗಳು. ದುರ್ಬೋಧಕರ ಗುರಿ ಎನ್ನುವಂಥದ್ದು ಕಾಲ್ಪನಿಕ ಪದಗಳನ್ನು ಬಳಸಿ ಜನರನ್ನು ವಂಚಿಸಿ ತಮ್ಮ ಜೇಬುಗಳನ್ನು ಭರ್ತಿ ಮಾಡಿಕೊಳ್ಳುವುದು. ಇಂತಹ ದುರ್ಬೋಧಕರ ಕುರಿತಾಗಿ ಯೂದನು ತನ್ನ ಪತ್ರಿಕೆಯ ಮೂಲಕ ಕ್ರೈಸ್ತರಿಗೆ ಎಚ್ಚರಿಕೆ ಪಡಿಸುವಂಥದ್ದು. ಇವರು ದ್ರವ್ಯ ಸಂಪಾದನೆಗೋಸ್ಕರ ಬಿಳಾಮನ ಭ್ರಾಂತಿಯಲ್ಲಿ ಪೂರ್ಣವಾಗಿ ಮುಳುಗಿ ಹೋದವರು ಎಂಬುದಾಗಿ ಯೂದನ ಪತ್ರಿಕೆ ಅದರ ಹನ್ನೊಂದನೇ ವಾಕ್ಯ. ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಜೀವಿಸುತ್ತಿರುವ ನಾವುಗಳು ಇಂತಹ ದುರ್ಬೋಧಕರ ಕುರಿತಾಗಿ ಎಚ್ಚರಿಕೆಯಿಂದಿರಬೇಕಾದದ್ದು ಅವಶ್ಯ. ಈ ಗುಂಪಿಗೆ ಸೇರಿದಂಥವರು ಜನರನ್ನು ವಂಚಿಸುವುದಕ್ಕಾಗಿ ಸೇವೆಯ ಹೆಸರಿನಲ್ಲಿ ನಿಮ್ಮಿಂದ ಹಣವನ್ನು ಪೀಕುವಂಥವರು ಮತ್ತು ನಿಮ್ಮಿಂದ ಹಣವನ್ನು ಲಪಟಾಯಿಸಿ ಸ್ವಂತ ಹೆಸರಿನಲ್ಲಿ ಆಸ್ತಿಯನ್ನು ಮಾಡಿಕೊಳ್ಳುವವರು ಆಗಿರುತ್ತಾರೆ.
ಹಳೆಯ ಒಡಂಬಡಿಕೆಯ ಕಾಲದಲ್ಲೂ ಸಹ ಇಂತಹ ಪ್ರವಾದಿಗಳು ಇಸ್ರಾಯೇಲ್ಯರಲ್ಲಿ ಇದ್ದಿದ್ದರು. ಇಂಥವರ ಕುರಿತಾಗಿ ಯೆಹೋವನು ಪ್ರವಾದಿಯಾದ ಯೆಹೆಜ್ಕೇಲನ ಮೂಲಕ ಮುಂತಿಳಿಸಿರುವಂಥದ್ದು, ಸ್ವಂತ ಹೊಟ್ಟೆಯನ್ನು ನೋಡಿಕೊಳ್ಳುವ ಕುರುಬರ ಗತಿ ಏನು ಹೇಳಲಿ. ಯೆಹೆಜ್ಕೇಲನ ಪ್ರವಾದನ ಗ್ರಂಥ ಮೂವತ್ನಾಲ್ಕನೇ ಅಧ್ಯಾಯದ ಎಂಟನೇ ವಾಕ್ಯ. ಇಂಥವರಿಗೆ ನ್ಯಾಯ ತೀರ್ಪು ಅವರ ಮರಣದ ನಂತರದಲ್ಲಿ ತೀರ್ಮಾನವಾಗುವುದಲ್ಲ, ಬದಲಿಗೆ ಇಂಥವರಿಗೆ ಬರುವ ದಂಡನೆಯ ಕುರಿತಾಗಿ ಮುಂಚಿತವಾಗಿಯೇ ತಿಳಿಸಲ್ಪಟ್ಟಿದೆ. ಇದರ ಕುರಿತಾಗಿ ಯೂದನು ಬರೆದಿರುವಂಥದ್ದು, ಇವರ ಪಾಲಿಗೆ ಕಾರ್ಗತ್ತಲೆಯು ಇಟ್ಟಿರುವುದು. ವಚನ ಹದಿಮೂರು. ಪ್ರೀತಿಯ ದೇವಜನರೇ, ನಾವುಗಳು ಮಾಡಬೇಕಾದದ್ದು ಇಂತಹ ಸ್ವಕಲ್ಪಿತ ಮಾತುಗಳನ್ನು ಕೇಳಿ ದೇವರ ಶಬ್ದವೆಂದು ತಪ್ಪಾಗಿ ವ್ಯಾಖ್ಯಾನಿಸಿ ನಿಮ್ಮ ನ್ಯಾಯಯುತವಾದ ಸಂಪಾದನೆಯನ್ನು ನಷ್ಟಪಡಿಸಿಕೊಳ್ಳದೆ ಎಚ್ಚರವಾಗಿರ್ರಿ. ದ್ರವ್ಯಾಶೆಯುಳ್ಳ ಬೋಧಕರುಗಳಿಂದ ಅಂತರ ಕಾಯ್ದುಕೊಳ್ಳುವುದು ಹಾಗೂ ಕಾಣಿಕೆ ಕೊಟ್ಟರೆ ಆಶೀರ್ವಾದ ಲಭಿಸುತ್ತದೆ ಎಂಬ ದುರ್ಬೋಧನೆಯಿಂದ ದೂರ ಸರಿಯುವುದು ನಿಮ್ಮ ಆಧ್ಯಾತ್ಮಿಕತೆಯ ಹಾಗೂ ಭೌತಿಕತೆಯ ಒಳಿತಿಗೆ ಒಳ್ಳೆಯದಾಗಿರುವಂಥದ್ದಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.